Hi, hello, welcome back my YouTube channel. ಹೊಸಬ್ರು ಯಾರೇ ವಿಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಬನ್ನಿ, ಸ್ವಲ್ಪ ಹೊರಗಡೆ ಕೆಲಸ ಇದೆ. ಚಾ ತಿಂಡಿ ಆಯಿತು, ಇವತ್ತು ದೋಸೆ ಮಾಡಿದ್ದೆ, ದೋಸೆ ಮಾಡಿದ್ರು ಅಮ್ಮ. ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಬನ್ನಿ ಮಾಡ್ಕೊಂಡು ಬರುವ. ಮತ್ತೆ ಮಳೆ ಬರುತ್ತೆ. ದೋಸೆ ಮಾಡಿದ್ರು ನೋಡಿ, ಉದ್ದಿನ ದೋಸೆ ತುಂಬ ಚೆನ್ನಾಗಾಗುತ್ತೆ ಅದನ್ನು ಕೂಡ. ಬನ್ನಿ, ಹೊರಗಡೆ ಸ್ವಲ್ಪ ಕೆಲಸ ಮಾಡಿಕೊಂಡು ಬರುವ, ಅದೇನೇನು ಅಂತೇಳಿ ಸ್ವಲ್ಪ ಜಾನು ಒಟ್ಟಿಗೂ ಮಾತಾಡುವ, ಅದೇನು ಕೆಲಸ ಇದೆ ಅಂತೇಳಿ ಬನ್ನಿ ತೋರಿಸ್ತೇನೆ. ಹೊರಗಡೆ ಸ್ವಲ್ಪ ಹೋದೆ, ಹೊರಗಡೆ ಇಲ್ಲಿ ಜಾನು ಹತ್ರ ಗೂಡು ಹತ್ರ ತುಂಬ ನೀರು ನಿಲ್ತಾ ಇತ್ತು, ಅದನ್ನು ಬಿಡಿಸಿ ಕೊಡಲಿಕ್ಕೆ ಅಂತೇಳಿ ಹೋದೆ. ಅಲ್ಲಿ ನೋಡಿ ತುಂಬ ಹುಲ್ಲು ಬಂದಿದೆ, ಮಳೆಗಾಲ ಅಲ್ವಾ, ಕ್ಲೀನ್ ಸ್ವಲ್ಪ, ಇಲ್ಲಾಂದರೆ ನೀರು ನಿಂತರೆ ಸೊಳ್ಳೆ ಇದಾಗುತ್ತೆ, ಇಲ್ಲಾಂದರೆ ಅವನಿಗೂ ಸ್ವಲ್ಪ ಜ್ವರ ಎಲ್ಲ ಬರುತ್ತೆ ಅಲ್ವಾ, ಅವುಗಳಿಗೂ ಪಾಪ ತುಂಬ ಕೋಲ್ಡ್ ಆದರೆ ಜ್ವರ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಬಿಡಿಸಿ ಕೊಡಬೇಕು. ಮಳೆಗಾಲದಲ್ಲಿ ನೀರು ನಿಲ್ಲಕ್ಕೆ ಬಿಡಬಾರ್ದು, ಸೊಳ್ಳೆಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಅದನ್ನು ಬಿಡಿಸಿ ಕೊಡ್ತಾ ಇದ್ದೇನೆ. ನಮ್ಮ ಕೈಯಲ್ಲಿ ಕೆಲಸ ಆಗಲ್ಲ ಅಂತೇಳಿ ಕೂತ್ಕೊಳ್ಬಾರ್ದು, ಆಗುತ್ತೆ. ಏನು ಕೆಲಸ ಮಾಡೋಕ್ಕೂ ನಾವು ರೆಡಿ ಆಗಬೇಕು. ಏನೇ ನಮ್ಮ ಜೀವನದಲ್ಲಿ ಬಂದರೂ ನಾವು ಕೆಲಸ ಮಾಡೋಕ್ಕೆ ರೆಡಿ ಆಗಬೇಕು. ಯಾವುದು ಕೆಲಸ ಗೊತ್ತಿಲ್ಲ ಅಂತೇಳಿ ಇರಬಾರ್ದು. ಗೊತ್ತಿಲ್ಲ ಅಂತ ಹೋದರೆ ಅದು ಗೊತ್ತೇ ಇರೋದಿಲ್ಲ ಯಾವತ್ತಿದ್ರೂ. ಏನಾದರೂ ಒಂದು ಮನೆಯಲ್ಲಿರುವಾಗ ಮಾಡ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಬಿಡಿಸಿ ಕೊಡ್ತಾ ಇದ್ದೇನೆ. ತುಂಬ ನೀರು ನಿಲ್ತಾ ಇತ್ತು, ಅವನನ್ನು ನೋಡುವಾಗ ಬೇಜಾರಾಗ್ತಾ ಇತ್ತು ಗೂಡಲ್ಲಿ, ಅದಕ್ಕೆ ನಾನೇ ಮಾಡಿದೆ. ಮಾಡ್ತೀನಿ ನಾನು, ಆ ಥರ ಏನಿಲ್ಲ. ಅದೇ ನಾ ಹೇಳಿದಲ್ವ, ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ ನನಗೆ, ಕೈಯಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಆದರೂ ನಾನು ಮಾಡ್ತೀನಿ. ನೀರು ನಿಂತರೆ ನಮಗೂ ಪ್ರಾಬ್ಲಮ್ಮು, ಪ್ರಾಣಿಗಳಿಗೂ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀರು ನಿಲ್ಲಕ್ಕೆ ಬಿಡಬಾರ್ದು ಅಂತೇಳಿ ಅದನ್ನು ಬಿಡಿಸ್ತಾ ಇದ್ದೀನಿ, ಬಿಡಿಸ್ತಾ ಇದ್ದೀನಿ. ಈ ಥರ ಎಲ್ಲ ಕೆಲಸ ತುಂಬ ಖುಷಿ ಆಗುತ್ತೆ ಮಾಡೋಕ್ಕೆ. ಎಲ್ಲ ಕೆಲಸ ಮಾಡೋಕ್ಕೆ ಗಂಡಸರೇ ಬೇಕಂತ ಏನಿಲ್ಲ, ನಮ್ಮ ಲೇಡೀಸ್ ಕೈಯಲ್ಲೂ ಆಗುತ್ತೆ, ನಾವು ಮಾಡ್ಕೋಬೋದು. ನಾವೇನು ಕಿಚನಿಗೇ ಸೀಮಿತ ಅಲ್ಲ, ಎಲ್ಲ ಕೆಲಸನೂ ಅಡುಗೆಯಿಂದ ಬಂದು ಹೊರಗಡೆ ತನಕ ನಮಗೆಲ್ಲ ಕೆಲಸ ಗೊತ್ತಿರಬೇಕು. ನೋಡಬೇಕು ಇವಾಗ ಮಳೆ ಬಂದರೆ ನೀರು ನಿಲ್ಲುತ್ತಾ ಇಲ್ವಾ ಅಂತೇಳಿ ವಾಪಸ್ ಅದನ್ನು ಕ್ಲೀನ್ ಮಾಡಬೇಕು ಕರೆಕ್ಟಾಗಿ. ಇನ್ನು ಮಳೆ ಸ್ವಲ್ಪ ಹೋಯಿತು, ಇವಾಗ ಅದು ನೀರು ಬರ್ತಾ ಇಲ್ಲ. ಇವಾಗ ಮಳೆ ಬರುವಾಗ ಸ್ವಲ್ಪ ನೋಡ್ಕೋಬೇಕು ನೀರು ಕರೆಕ್ಟಾಗಿ ಹೋಗುತ್ತಾ ಇಲ್ವಾ ಅಂತೇಳಿ. ಹೋಗಿಲ್ಲ ಅಂದರೆ ವಾಪಸ್ ಅದನ್ನು ಸರಿ ಮಾಡಬೇಕು. ಹಾಗೆಯೇ ಸ್ವಲ್ಪ ಅವನ ಗೂಡು ಹತ್ರ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೆ.
ನಮ್ಮನ್ನು ಅವರು ಕೇರಿಂಗ್ ಜಾಸ್ತಿ ಮಾಡ್ತಾರೆ ಅಲ್ವಾ ಜಾನು ಪಕರು. ನಾವು ಅವರನ್ನು ತುಂಬ ಕೇರ್ ಮಾಡ್ಕೊಂಡು ನೋಡ್ಕೋಬೇಕು. ಮಳೆಗಾಲದಲ್ಲಿ ಊಟ ಆಗಲಿ ಬಿಸಿ ಬಿಸಿ ಊಟ ಹಾಕಬೇಕು, ತಣ್ಣಗೆ ಊಟ ಹಾಕಬಾರ್ದು. ಅವುಗಳಿಗೆ ಶೀತ ಅದು ಇದು ಸ್ಟಾರ್ಟ್ ಆಗುತ್ತೆ. ಮತ್ತು ನಾವೇ ಅವುಗಳನ್ನ ಕಣ್ಣಾರೆ ನೋಡ್ಕೋಬೇಕು, ಇಲ್ಲಾಂದರೆ ಜ್ವರ ಏನಾದರೂ ಬಂದರೆ ಅದು ಬೇಜಾರಾಗುತ್ತೆ. ಮಕ್ಕಳ ಥರನೇ ನೋಡ್ಕೋಬೇಕು. ನಾನು ಹೇಳಿದೆ ಮುಂದೆಂದು ವೀಡಿಯೋದಲ್ಲಿ ನಾನು ಹೇಳ್ಕೊಂಡಿದ್ದೇನೆ, ನನಗೆ ನಾಯಿ ಬೆಕ್ಕು ಅಂದರೆ ತುಂಬ ಇಷ್ಟ. ಈ ನೀರು ನಮಗೂ ಪ್ರಾಬ್ಲಮ್ ಆಗ್ತಾಯಿತ್ತು. ಮನೆ ಎದುರುಗಡೆನೇ ಬರ್ತಾಯಿತ್ತು, ಅವನ ಗೂಡ ಹತ್ರನೇ ಬರ್ತಾಯಿತ್ತು, ನಿಲ್ತಾಯಿತ್ತು ಅದರಲ್ಲಿ. ಅದಕ್ಕೆ ಅದನ್ನು ಮಾಡುವ ಒಮ್ಮೆ ಅಂತೇಳಿ ಹೋದೆ. ನೋಡೋಕ್ಕೆ ಹೋದರೆ ಮನೆ ಹೊರಗಡೆ ತುಂಬ ಕೆಲಸ ಇರುತ್ತೆ. ಒಂದೊಂದು ಸಾರಿ ನಮಗೇನೆ ಉದಾಸೀನ ಆಗುತ್ತೆ, ಬೇಡ ನಾಳೆ ಮಾಡುವ ನಾಳೆ ಮಾಡುವ ಅಂತೇಳಿ. ಈ ಥರ ಕೆಲಸ ಮಾಡೋಕ್ಕಂತೂ ನನಗಂತೂ ತುಂಬ ಇಷ್ಟ ಆಗುತ್ತೆ. ನಮ್ಮ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಹಾಗೆಯೇ ಫಸ್ಟೇ ಹೇಳಿದೆ, ಹೊಸೊಬ್ರು ಯಾರೇ ವಿಡಿಯೋ ನೋಡಿದಾದ್ರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆಯೇ ವೀಡಿಯೋಸ್ ನೋಡ್ತಾ ಇರಿ. ಖಾಲಿ ಸಬ್ಸ್ಕ್ರೈಬ್ ಆಗಿ ಬಿಡಬೇಡಿ. ನಮ್ಮದು ವಿಡಿಯೋ ಬಂದ ತಕ್ಷಣ ನೀವು ನೋಡಿ, ನಮಗೂ ಖುಷಿ ಆಗುತ್ತೆ, ಓ ನೋಡ್ತಾ ಇದ್ದಾರೆ ಅಲ್ವಾ ಅಂತೇಳಿ. ನಾನು ದಿನದಲ್ಲಿ ಏನೇ ಕೆಲಸ ಮಾಡಿದರೂ ಎಲ್ಲಿಗೂ ಹೋದರೂ ನಾನು ವೀಡಿಯೋ ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ವಿಡಿಯೋ ನೋಡಿದರೆ ನಮಗೂ ಸ್ವಲ್ಪ ನಿಮ್ಮಿಂದ ಸಪೋರ್ಟ್ ಆಗುತ್ತೆ. ಹಾಗೆಯೇ ಅಲ್ಲಿ ಕೆಲಸ ಮಾಡಿಬಿಟ್ಟು ಬಂದೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಇವಾಗ ಇನ್ನು ಮಳೆ ಬಂದ ನಂತರ ನೋಡುವ ನೀರು ಕರೆಕ್ಟಾಗಿ ಹೋಗುತ್ತಾ ಇಲ್ವಾ ಅಂತೇಳಿ. ಆಮೇಲೆ ನಾನು ಸ್ವಲ್ಪ ಜಾನು ಒಟ್ಟಿಗೆ ಮಾತಾಡಿದೆ. ಜಾನು ಕರಿತಾ ಇದ್ದ, ನಾನು ಕೆಲಸ ಮಾಡುವಾಗ ಬೊಬ್ಬೆ ಹಾಕ್ತಾ ಇದ್ದ.
ಇನ್ನೂ ಸ್ವಲ್ಪ ಹೊರಗಡೆ ತುಂಬ ಕೆಲಸ ಬಾಕಿ ಇದೆ, ಮಾಡಬೇಕು. ಗಿಡ ಎಲ್ಲ ತಂದಿಟ್ಟಿದ್ದು ನೆಡಲಿಕ್ಕಿದೆ, ನೆಟ್ಟಿಲ್ಲ, ನೆಡಬೇಕು. ಆಮೇಲೆ ಜಾನು ಒಟ್ಟಿಗೆ ಮಾತಾಡಿಕೊಂಡು ಅವನನ್ನು ಸ್ವಲ್ಪ ಆಟ ಆಡಿಸ್ಬಿಟ್ಟು.
ನನಗೆ ಬೇಡ ಕೈ. ಹಾಂ, ಎಂಕೊರ್ಚಿ ಎಂಕೊರ್ಚಿ ಕೈ. ಏನ ಏನ? ಹ್ಞೂ, ಅಬ್ಬಬ್ಬಾ, ಇದು ಸಮಾಧಾನ ಅಂಡ. ಹ್ಞೂ ಹ್ಞೂ, ಸಾಕು. ನನ ಬರ್ಚಿ ಕೈ ಯಾವ ಗಟ್ಟಿ ಬತ್ತಣ್ಣ ಕೈ ನತ ಬುಡ್ರ ಬಲ್ಲಿಂದ. ಹ್ಞೂ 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 ಹ್ಞೂ. ದೇವ್.
ಪಕುರು ನೋಡಿ ಮಲ್ಕೊಂಡಿದ್ದಾನೆ. ಅವನಿಗೆ ಹಗಲಲ್ಲಿ ತುಂಬ ನಿದ್ದೆ, ರಾತ್ರಿ ಎಲ್ಲ ಎಚ್ಚರಿಕೆ ಇರ್ತಾನೆ. ಹಾಗೆಯೇ ಅಲ್ಲಿ ನೋಡ್ತಾ ಇದ್ದೆ, ನೋಡುವಾಗ ಒಂದು ದೊಡ್ಡ ನವಿಲು ಕೂತಿತ್ತು, ತುಂಬ ಚೆನ್ನಾಗಿತ್ತು. ಹತ್ತಿರ ಹೋದರೆ ಓಡೋಗುತ್ತೆ ಅದು, ಅದಕ್ಕೋಸ್ಕರ ದೂರದಲ್ಲಿ ನಾನು ವಿಡಿಯೋ ಮಾಡಿಕೊಂಡೆ. ಹತ್ತಿರ ಇದ್ದರೆ ಕೂರಲ್ಲ ಅದು, ಓಡಿ ಹೋಗುತ್ತೆ. ಹತ್ತಿರ ಹತ್ತಿರ ಹೋಗುವಾಗ ನೋಡಿ ಓಡ್ತು, ನಿಲ್ಲಲ್ಲ ಅದು. ಹಾಗೆಯೇ ಒಳಗಡೆ ಬಂದೆ, ಅಮ್ಮ ರಾಗಿ ಮುದ್ದೆ ಮಾಡುವ ಅಂತ. ಅಪರೂಪಕ್ಕೆ ಮಾಡ್ತೀವಿ ನಾವು, ಯಾವತ್ತೂ ಮಾಡಲ್ಲ. ಅಷ್ಟೊಂದು ಮಾಡಿ ಅಭ್ಯಾಸ ಇಲ್ಲ ಅದನ್ನು. ಒಂದೊಂದು ಸರಿ ಮಾತ್ರ ಮಾಡೋದು, ಅದು ಕರೆಕ್ಟಾಗಿ ಬರಲ್ಲ. ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ, ಯಾವ ಥರ ಮಾಡಿದೆ ಅಂತೇಳಿ ನೋಡಿ. ನೋಡಿ, ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಇದೇ ಥರನ ಫ್ರೆಂಡ್ಸ್ ಹೇಳಿ, ನಮಗೂ ಗೊತ್ತಿಲ್ಲ. ಇವಾಗ ಇವಾಗ ಮಾಡ್ತಾ ಇದ್ದೇವೆ. ರಾಗಿ ಮುದ್ದೆ ರೆಡಿ ಆಯಿತು, ನಾನಂತೂ ತಿಂದೆ. ಹಾಗೆಯೇ ಚಿನ್ನಿ ಮಿನ್ನಿ ಇದ್ದರು. ಚಿನ್ನಿ ಮಿನ್ನಿ ತುಂಬ ಚಿಕನಿಗೆ ಬೊಬ್ಬೆ ಬಿಡ್ತಾಯಿದ್ರು ನೋಡಿ. ತುಂಬ ಚಿಕನ್ ಬೇಯ್ತಾ ಇದೆ ಅಂದರೆ ಇವರು ರೆಡಿ ಆಗ್ತಾರೆ. ಒಳಗಡೆ ಹೋಗೋಕ್ಕೆ ನೋಡ್ತಾ ಇದ್ದಾರೆ, ಒಳಗಡೆ ಕಳಿಸಲ್ಲ ಅವರನ್ನು, ತುಂಬ ಗಲೀಜು ಮಾಡ್ತಾರೆ. ಅದಕ್ಕೋಸ್ಕರ ಹೊರಗಡೆ ಇನ್ನೊಂದು ಸೈಡಲ್ಲಿ ಹಾಕಿರ್ತಾರೆ ಅವರು. ಒಳಗಡೆ ಹೋಗ್ಬೇಕಂತೆ ಅವ್ರಿಗೆ. ಯಾರ್ಯಾರಿಗೆ ನಮ್ಮ ವಿಡಿಯೋ ಇಷ್ಟ ಆಯಿತಾ ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ನೋಡಿ, ಮಿನ್ನಿ ಚಿನ್ನಿ ಅವ್ರ ಟೈಮ್ ಪಾಸ್ ಮಾಡ್ತಾ ಇದ್ದೇನೆ ನಾನು. ಪ್ರಾಣಿಗಳನ್ನು ಪ್ರೀತಿ ಮಾಡಿದರೆ ಅವುಗಳು ನಮ್ಮನ್ನು ಪ್ರೀತಿ ಮಾಡುತ್ತೆ ಅಲ್ವಾ? ನನಗಂತೂ ಪ್ರಾಣಿಗಳು ತುಂಬ ಇಷ್ಟ. ಯಾರಿಗೆಲ್ಲ ಇಷ್ಟ comment hockey. Thank you all, bye bye.